Hello friends, welcome back to Deeksha cooking world. Friends, ನಾನಿವತ್ತು ನಿಮಗೆ bisibelebath ಹೇಗೆ ಮಾಡೋದು ಅಂತ ಹೇಳ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಅಕ್ಕಿ, ಬೇಳೆ, ತುಪ್ಪ, ಎಣ್ಣೆ, bisibelebath ಪೌಡರ್, ಅರಿಶಿಣದ ಪುಡಿ, ಉಪ್ಪು, ಬೆಲ್ಲ, ನಿಂಬೆಹಣ್ಣು, ಬೀನ್ಸ್, ಕ್ಯಾರೆಟ್, ಬಟಾಣಿ, ಈರುಳ್ಳಿ, ಸಾಂಬಾರು ಈರುಳ್ಳಿ, ಟೊಮ್ಯಾಟೊ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಸಾಸಿವೆ, ಜೀರಿಗೆ, ಗೋಡಂಬಿ, ಒಣಮೆಣಸಿನ್ಕಾಯಿ, ಇಂಗು. ಕುಕ್ಕರಲ್ಲಿ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ತುಪ್ಪ 2 ಟೀ ಸ್ಪೂನ್, ಸಾಂಬಾರು ಈರುಳ್ಳಿ ಒಂದು 50 ಗ್ರಾಮ್, ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿರೋದು ಒಂದು, ಬೀನ್ಸ್ ಒಂದು 100 ಗ್ರಾಮ್ ಅಷ್ಟು ಹಾಕ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳಿ. ಅಕ್ಕಿ ಮತ್ತು ಬೇಳೆ 1 ಕಪ್, ಇದು ಚೆನ್ನಾಗಿ ತೊಳೆದಿಟ್ಟಿರೋದು.
ಬೇಳೆ ಅರ್ಧ ಅರ್ಧ ಕಪ್
ಅಕ್ಕಿ ಅರ್ಧ ಕಪ್ ಮತ್ತು ಬೇಳೆ ಅರ್ಧ ಕಪ್ ಈಕ್ವಲ್ ಪೋರ್ಷನ್ ಆಗಿ ತಗೊಂಡಿರೋದು, ಆಯಿತಾ? ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಒಂದು ಟೊಮೆಟೊ.
ಒಂದು ಟೊಮೆಟೊ.
ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿರೋದು ಒಂದು, ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನದ ಪುಡಿ 1/4 ಟೀ ಸ್ಪೂನ್, bisibelebath ಪೌಡರ್ 2 ಟೀ ಸ್ಪೂನ್. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತೆಂಗಿನ ತುರಿ 1 ಕಪ್, ಇದು ಆಪ್ಷನಲ್ ಮಾತ್ರ, ಬೇಕಾದರೆ ಹಾಕೊಳ್ಳಿ ಆಯಿತಾ. ಹಾಕ್ಕೊಂಡ್ರೆ ಏನು ಗೊತ್ತಾ, ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ ಅದಕ್ಕೆ. ನೀರು 5 ಕಪ್. ಇಲ್ಲಿ 1 ಕಪ್ ಆಯಿತಾ, ಅಕ್ಕಿ ಅರ್ಧ ಕಪ್ ಮತ್ತು ಬೇಳೆ ಅರ್ಧ ಕಪ್, ಟೋಟಲಿ 1 ಕಪ್ ಹಾಕಿರೋದು. ಸೊ ಅದಕ್ಕೆ 5 ಕಪ್ ನೀರು ಹಾಕ್ಕೊಳ್ಳಿ.
따뜻한 모닝커피의 향기가 오늘 하루도 날 기대하
ಲಿಡ್ಡಾಕಿ ಕವರ್ ಮಾಡಿಕೊಂಡು ಒಂದು ವಿಸಿಲ್ ಬರೋಗಂಟ ಕುಕ್ ಮಾಡ್ಕೊಳ್ಳಿ.
어떻게 지낼까?
ಒಂದು ವಿಸಿಲ್ ಆಗಿದೆ.
너를 바라만 보고 있어도 좋아.
ವಾವ್,
아무 말도 하지 않아도 난
ನೋಡಿ ಫ್ರೆಂಡ್ಸ್, ಆಗಿದೆ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್.
넌 너와 시작하는 하루
ಬಟಾಣಿ ಹಾಕೊಳ್ಳಿ ಒಂದು 100 ಗ್ರಾಮ್ ಹಸಿ ಬಟಾಣಿ. ಇದು ನಾನು ಫ್ರೋಝನ್ ತೊಗೊಂಡಿರೋದಾಯ್ತಾ, ಅದಕ್ಕೆ ಇವಾಗ ಹಾಕ್ತಾ ಇರೋದು. ಇಲ್ಲಾಂದರೆ ನೀವು ತರಕಾರಿ ಹಾಕ್ತೀರಲ್ಲ, ಆವಾಗಲೇ ಹಾಕೋಬೋದು.
모닝커피의 향기가
ಫ್ರೋಝನ್ ಆಗೋದ್ರಿಂದ ಬೇಗ ಬೇಯುತ್ತೆ.
하게 만드는 걸 우리
ಬೆಲ್ಲದ ಪುಡಿ 1 ಟೀ ಸ್ಪೂನ್.
어떻게 지낼까?
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಂಬೆಹಣ್ಣಿನ ರಸ ಅರ್ಧ ಹೋಳು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಪ್ಪ.
ಈಗ ಒಂದು ಪ್ಯಾನಲ್ಲಿ 3 ಟೀ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ.
2 ಟೇಬಲ್ ಸ್ಪೂನ್ ಥರ ಐತೆ. 3.
ಸಾಸಿವೆ 1 ಟೀ ಸ್ಪೂನ್,
ಕಾಲು ಟೀ ಸ್ಪೂನ್.
ಜೀರಿಗೆ ಅರ್ಧ ಟೀ ಸ್ಪೂನ್, ಹಿಂಗು 1/4 ಟೀ ಸ್ಪೂನ್, ಗೋಡಂಬಿ ಒಂದು 10ರಿಂದ 15 ಹಾಕ್ಕೊಳ್ಳಿ ಆಯಿತಾ.
ಜೀರಿಗೆ ಕಾಲು ಟೀ ಸ್ಪೂನ್.
ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಒಣಮೆಣ್ಸಿನ್ಕಾಯಿ 4, ಕರ್ಬೇವಿನ ಸೊಪ್ಪು ಸ್ವಲ್ಪ. bisibelebath ಮಾಡಿರ್ತೀರಲ್ಲ ಅದಕ್ಕೆ ಹಾಕೊಳ್ಳಿ. ವಾವ್, ಲಿಡ್ಡಾಕಿ ಕವರ್ ಮಾಡಿಕೊಂಡು ಒಂದು 5 ನಿಮಿಷ ಬಿಡಿ ಆಯಿತಾ. 5 ನಿಮಿಷ ಆಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿ ಬಂದಿದೆ, ರೆಡಿಯಾಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ರೆಡಿಯಾಗಿದೆ. ಇವಾಗ ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳಿ. ವಾವ್, ಟೇಸ್ಟ್ ಮಾಡೋ ಟೈಮ್ ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ ಆಯಿತಾ. ವಾವ್, ಸೋ ಯಮ್ಮಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ, ಪರ್ಫೆಕ್ಟಾಗಿದೆ ಫ್ರೆಂಡ್ಸ್. bisibelebathನ ಖಾರ ಬೂಂದಿ ಇಲ್ಲಾಂದರೆ ಪೊಟ್ಯಾಟೊ ಚಿಪ್ಸ್ ಜೊತೆನೂ ನೆಂಚ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೆಸಿಪಿನ ಎಲ್ಲರೂ ಮನೇಲಿ ತಪ್ಪದೇ ಮಾಡಿ ನೋಡಿ ಆಯಿತಾ. ಮಾಡಿ ನೋಡಿಬಿಟ್ಟು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಕೊಡಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. Thank you friends.